ನಾವು ಸಣ್ಣದಿರುವಾಗ ಪೇಪರ್ ನಾವೆಲ್ಲ ಓದ್ತಾ ಇದ್ದೆವು. ಬಹುಶಃ ನೋಡ್ತಾ ಇರುವಾಗ ಆ ಕಾಲದಲ್ಲಿ ಈ ಕೋಸ್ಟಲ್ ಬೆಲ್ಟ್ ಅನ್ನು ಇಡೀ ಬಮ್ಮ ಗುಜರಾತಿಂದ ಮಂಗಳೂರಿನ ಈ ನಮ್ಮ ಟ್ರಿವಾಂಡ್ರಂವರೆಗೆ ಇಡೀ ಸ್ಮಗ್ಲರ್ ಆಳ್ತಾ ಇದ್ರು. ದೊಡ್ಡ ದೊಡ್ಡ ಸ್ಮಗ್ಲರ್ ತೆಗೆದು ಜೈಲಲ್ಲಿ ಹಾಕಿ ಹಾಜಿ ಮಸ್ತಾನ್, ಕರೀಂಲಾಲ್ ಅಂತ ದೊಡ್ಡ ದೊಡ್ಡ ಸ್ಮಗ್ಲರ್ ಅನ್ನು ಆಗಿ ಜೈಲಿಗೆ ಹಾಕಿದ ಶಕ್ತಿ ಬಂದಿದ್ರೆ ಅವತ್ತು ಎಮರ್ಜೆನ್ಸಿ ಕಾಲದಲ್ಲಿ ಶ್ರೀಮತಿ ಇಂದಿರಾ ಗಾಂಧಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಕರ್ನಾ ನೀವು ಒಂದ್ ನಿಮಿಷ ಮುಗಿಸ್ತೇನೆ, ಮತ್ತೆ ಮಾತಾಡಿ.
ಅಲ್ಲ, ಸಂವಿಧಾನದ ಮೇಲೆ ಅತ್ಯಾಚಾರ ಮಾಡಿದ್ದು ಕೂಡ ಎಪ್ಪತ್ತೈದನೇ ಇಸ್ವಿನಲ್ಲಿ ಸಂವಿಧಾನದ ನಡೆದಿದ್ದಾದೇನೆ.
ಸತ್ಯ ಆಯ್ತು, ನೀವು ನೀವು ನಿಮ್ಮ ವಿಚಾರ ಮಾತಾಡ ನಾವು ಹೇಳಲಿಕ್ಕೆ ಅಲ್ವಾ?
ತಾವು ಸಮರ್ಥನೆ ಮಾಡ್ಕೊಂಡ್ಬೇಡಿ.
ಹೇಳಲಿಕ್ಕೆ ಆಗಲ್ಲ. ಆಯ್ತಪ್ಪ, ನೀವು ಹೇಳಿ, ನಾನು ಅತ್ಯಾಚಾರ
ನಾವೆಲ್ಲ ಅದ್ರ ಫಲಾನುಭವಿಗಳು. ಅದನ್ನ ಅದು ಐದಾರು ತಿಂಗಳು ನಾವೆಲ್ಲ ಜೈಲಲ್ಲಿ ಇದ್ವಿ.
ನಾನೇ ಸಾಧಕ ಬಾಧಕ ಎಲ್ಲಾ ವಿಚಾರದಲ್ಲಿದೆ.
ನೀವು ಎಷ್ಟು ಮಟ್ಟದ ಇತಿಹಾಸ ಇದೆ.
ಸಾಧ ಸಾಧಕ ಬಾಧಕ ಎಲ್ಲ ವಿಚಾರದಲ್ಲಿ ನಾನು ಹೇಳಿದ್ದೇನೆ.
ನೀವೆಷ್ಟೇ ಸಮರ್ಥನೆ ಮಾಡಿದ್ರು
ತಾವು ತಾವು
ಆಯ್ತು,
ಸಂವಿಧಾನನ ಬದಲಾವಣೆ ಮಾಡಕ್ ಕೊಟ್ಟಿದ್ದೀರಿ ತಾವುಗಳು.
ಹೋಗ್ಲಿ ಕೂರ್ರಿ.
ಸಮರ್ಥ ನೋಡಿ, ನಾನು ಅದನ್ನೇ ನಾವಿಲ್ಲ ಅಂತ ಹೇಳುದಿಲ್ಲ.
ನಾವೆಲ್ಲ ಐದಾರು ತಿಂಗಳು ಜೈಲೊಳಗಿದ್ವಿ. ನಾವು ನಿರಪರಾಧಿಗಳು. ನಮ್ಮನ್ನ ಜೈಲೊಳಗಿಟ್ಟಿದ್ರು.
ಸಾಧಕ ಬಾಧಕ ಎರಡು ಕೂಡ ಇದೆ, ಅದರ ಬಗ್ಗೆ ಚರ್ಚೆ
ಖಂಡಿತ ಒಳ್ಳೆ ಕೆಲಸ ಆಗ್ಲಿಲ್ಲ, ದೌರ್ಜನ್ಯ
ಸನ್ಮಾನ್ಯ
ಮಾಡುವಂತ.
ಆಗಿದೆ.
ಸಭಾಧ್ಯಕ್ಷರೇ, ನೀವು congress ಅನ್ನು ಇಂದಿರಾ ಗಾಂಧಿ ಅವರನ್ನು ಎಷ್ಟೇ ಸಮರ್ಥನೆ ಮಾಡಿದ್ರು ನಿಮ್ಮನ್ನು ಮಂತ್ರಿ ಮಾಡಲ್ಲ.
ಸಂವಿಧಾನದ ಮೇಲೆ ಬಹಳ ದೊಡ್ಡ ದೌರ್ಜನ್ಯ ಎಪ್ಪತ್ತೈದನೇ ಇಸ್ವಿನಲ್ಲಿ ನಡೆದಿದೆ
ಅಲ್ಲಲ್ಲ
ಇಂದಿರಾ ಗಾಂಧಿ ಅವರಿಂದ.
ಸಮರ್ಥನೆ ಮಾಡ್ಕೊಳೋ ರೀತಿ ಆದ್ರೆ
ದಯವಿಟ್ಟು ಮಾತಾಡಬೇಡಿ ತಾವು,
ನೋಡಿ,
ಅದು ಇಡೀ ಸದನಕ್ಕೆ ರಾಂಗ್ ಮೆಸೇಜ್,
ಆ ಪೀಠ ಮಾತಾಡಬಾರ್ದು.
ಸಮರ್ಥನೆ ಮಾಡ್ಕೊಳ್ಳೋದು. ಅಲ್ಲಲ್ಲ, ಇಲ್ಲಪ್ಪ, ಆಗಲ್ಲ ಹಾಗೆಲ್ಲ ನಾನು ಹೇಳಿದೆ ಅಂತ ಹೇಳಿದ್ರೆ ನಾನು ನಿಮಗೆ ಚರ್ಚೆ ಅಲ್ಲ, ನಾನ್
ಒಳ್ಳೇದಲ್ಲ. ತಾವು ಅಲ್ಲಿ ಬಂದು ಕೂತ್ಕೊಂಡಾಗ ಇಲ್ಲಿ ಬಂದು ಕೂತ್ಕೊಂಡಾಗ ಮಾತಾಡಿ, ಅದು ವಾದ ವಿವಾದ ಆಗ್ತೈತೆ. ತಾವು ಆ ಸ್ಥಾನದಲ್ಲಿ ತೀರ್ಪು ಕೊಡುವಂತ ಸ್ಥಾನ ಅದು.
ಅಧ್ಯಕ್ಷರಿಗೆ ಇದೇ ರೀತಿ ಇಡೀ ದೇಶನೇ ಜೈಲು ಮಾಡಿದ್ರು ಅವತ್ತು.
ಅಲ್ಲಿಂದ ತಾವು ಆ ತರ ಹೇಳ್ಬಾರ್ದು.
ನಾನು ಅದಕ್ಕೆ ಹೇಳಿದ ಇದರಲ್ಲಿ
ಇಡೀ
ನಾವೆಲ್ಲರೂ ಕೂಡ
ಸಾಧಕ ಬಾಧಕ ಎರಡು ಕೂಡ ಇದೆ ಅಂತ ಹೇಳುವಂತ ವಿಚಾರ.
ದೇಶನೇ ಜೈಲು ಮಾಡಿದ್ರು. ತಮ್ಗೇನು ಆಗದೆ ಇರ್ಬೋದು, ಸಾಮಾನ್ಯ ಜನಕ್ಕೆ ಇವತ್ತು ಕಿರುಕುಳ
ಬಿಟ್ಬಿಡಿ, ಅಲ್ಲಿ ಮುಂದೆ ಸದನ ಮಾಡಿ.
ಅದ್ ನೋಡಿ,
ಆಗಿದೆ. ಎಳ್ಕೊಂಡು ಹೋಗಿ ಎಳ್ಕೊಂಡು ಹೋಗಿ ಫ್ಯಾಮಿಲಿ ಪ್ಲಾನಿಂಗ್ ಮಾಡಿಸಿದ್ರು, ಅತ್ಯಾಚಾರ ಮಾಡಿದ್ರು,
ಸಲ ಹಾಗಾದ್ರೆ ತುರ್ತು ಪರಿಸ್ಥಿತಿ
ನಾ ಹೇಳಿಕೆ ಇಲ್ಲಿ
ಇದೆಲ್ಲ
ತಂದಿರುವುದು ಸರಿ
ಏ, ನೀವು
ದೌರ್ಜನ್ಯ
ಅಂತ
ನೀವು
ಆರೋಪದಿಂದ
ಸರಿ ಅಂತ ಹೇಳಿ.
ಅಧಿಕಾರದಲ್ಲಿದ್ರಲ್ಲ, ಎಪ್ಪತ್ತೇಳರಿಂದ ಎಂಬತ್ತೆರಡು ಇದ್ರಲ್ಲ
ಆಗಿದೆ
ನೋಡಿ, ಸಾಧ ನಾನು ನಾನು ಯಾವ್ದು ಹೇಳಿದ್ದೇನೆ?
ನೀವು. ರಾಜನಾರಾಯಣ ಅವರು ಆರೋಗ್ಯ ಮಂತ್ರಿ ಆಗಿದ್ದರು. ಆಗ ಕಂಪಲ್ಸರಿ ಪ್ಲಾನಿಂಗ್ ಫ್ಯಾಮಿಲಿ ಪ್ಲಾನಿಂಗ್ ಕೇಳಿ
ಸರ್. ಪ್ಲಾನಿಂಗ್ ಅಂದ್ರೆ
ಆಯ್ತು,
ಕೇಳಿ ತನಿಖೆ
ಎಳ್ಕೊಂಡು
ಈಗ ಚರ್ಚೆ ಬೇಡ ಈಗ.
ನಡೆಸಿ ಎಷ್ಟು ಜನರಿಗೆ ಶಿಕ್ಷೆ ಕೊಟ್ಟಿದ್ದೀರಾ, ಎಷ್ಟು ಜನರಿಗೆ ಏನ್ ಮಾಡಿದಿರಾ, ಯಾವುದಿಲ್ಲ.
ಹೋಗಿ ದನ ಕುಯ್ದಂಗ್ ಕುಯ್ಯೋದಲ್ಲ. ನೀವು ಇಡೀ ದೇಶದ ಜನರನ್ನ, ದೇಶಭಕ್ತ ರಾಜಕಾರಣಿಗಳನ್ನ ಜೈಲೊಳಗೆ ಇಡಿಸಿದ್ದ ದಿನ ಅದು.
ಅದೆಲ್ಲ ನಿಮ್ಮ ಆರ್ ಎಸ್ ಎಸ್ ಮಿಷನ್ ಇದೆಯಲ್ಲ, ರೂಮರ್ ಮಿಷನ್ ಮಾಡಿದದು ನೋಡಿ.
ಈಗ ಜೈಲಿಗೆ
ಇದು
ಸಂವಿಧಾನದ ಮೇಲೆ ಬಹಳ ದೊಡ್ಡ
ಯಾರದನ್ನು ಸರಿ ಅಂತ ಹೇಳಲಿಕ್ಕೆ
ಎಮರ್ಜೆನ್ಸಿ ಸಮೇತ
ಅತ್ಯಾಚಾರ ನಡೆದಿದೆ ಅವತ್ತು.
ಹೋಗುದಿಲ್ಲ.
ನಮ್ಮ ಸಂವಿಧಾನದಲ್ಲಿ
ದಯವಿಟ್ಟು ನಾನು
ಈಗ
ವ್ಯವಸ್ಥೆ ಇದೆ.
ಹೇಳ್ತೀನಿ, ಅವ್ರು ಏನ್ ಬೇಕಾದ್ರೂ ಸಮರ್ಥನೆ ಮಾಡ್ಕೊಳ್ಳಿ, ತಮ್ಮ ಪೀಠದಿಂದ ದಯವಿಟ್ಟು ದಯವಿಟ್ಟು ಅದನ್ನು ಸಮರ್ಥನೆ ಮಾಡ್ಕೊಳ್ಳಿಕ್ಕೆ
ಅದಕ್ಕೆ ನೀವು ಆಡಳಿತ ಪಕ್ಷನ ಆಡಳಿತ ಪಕ್ಷನ ಕಿತ್ತಾಕ್ಲಿಕ್ಕೆ
ನಾವು ಸಮರ್ಥನೆ ಹೇಳಿದೆ.
ಹೋಗ್ಬೇಡಿ.
ಒಂದ್ ಸೆಕೆಂಡ್, ಸುಧಾಕರ್ ಸುಧಾಕರ್ ಅವರೇ,
ರೀತಿಯಲ್ಲಿ ನೀವು ಮಾಡಿದ್ರ
ಹಾಜಿ ಮಸ್ತಾನ್ ಅವ್ರನ್ನೆಲ್ಲ ಕ್ರಿಯೇಟ್ ಮಾಡಿದ್ದು ಆ ದಿನಗಳಲ್ಲೇ,
ಆದಿ ಮಸ್ತಾನಗೂ ಜಾರ್ಜ್ ಫರ್ನಾಂಡಿಸ್ಗೂ
ಏನು ನೀವೇ ಮಾಡಿದ್ದು?
ಏನಿದು ಆ ಆ ರೀತಿ ಆಗ್ತದೆ
ಹೋಲಿಕೆ ಮಾಡಕ್ಕಾಗಲ್ಲ
ಆ
ರಾಜ
ಯಾರು ಇಂದಿರಾ ಗಾಂಧಿ ಅವರು
ಸನ್ಮಾನ್ಯ ಖಾದರ್ ಅವರು.
ದಿನಗಳಲ್ಲೇ ಹಾಜಿ ಮಸ್ತಾನ್ ಯಾವ ಯಾವ್ದು ಯಾರ
ಅಧಿಕಾರದಲ್ಲಿದ್ದರು, ಅವರನ್ನ ಚುನಾವಣೆ
ಆದಿ
ಆಡಳಿತದಲ್ಲಿ
ಮೂಲಕ
ಮಸ್ತಾನ್ ಮತ್ತು ಜಾರ್ಜ್
ಮೇಲೆ
ಕಿತ್ತಾಕಲು ನಿಮ್ ಕೈಯಿಂದ ಆಗ್ಲಿಲ್ಲ.
ಫರ್ನಾಂಡಿಸ್ ಅನ್ನು ಕಂಪೇರ್ ಮಾಡ್ತೀರಾ ನೀವು?
ನೀವು ಚಳವಳಿ ಮಾಡಿಬಿಟ್ಟು ಅವ್ರನ್ನ ಇದು
ಮಾನ್ಯ ಮಾನ್ಯ ಸಭಾಧ್ಯಕ್ಷ ಎಸ್ ಸರ್,
ಹಾಜಿ ಮಸ್ತಾನ್ ಅನ್ನು ಒಳಗೆ ಹಾಕ್ಬೇಕಾದ್ರೆ congress
ಮಾಡಿಬಿಟ್ಟು ರೈಲ್ವೆ ಸ್ಟ್ರೈಕ್ ಮಾಡಿ ಆ
yes sir,
ಸರ್ಕಾರಕ್ಕೆ ತುರ್ತು ತುರ್ತು ಪರಿಸ್ಥಿತಿ ತರಬೇಕಂತ ಅನಿವಾರ್ಯತೆ ಇತ್ತ?
ಇವ್ರನ್ನ ರೈಲ್ವೆ ಮಿನಿಸ್ಟರ್ನ ಬಾಂಬ್ ಹಾಕ್ಬಿಟ್ಟು ಸಾಯಿಸಿದಾರ, ಅದನ್ನ ಮರ್ತು ಬಿಟ್ಟಿದಾರ.
ಮಾನ್ಯ ಸಭ ಮಾನ್ಯ ಸಭಾಧ್ಯಕ್ಷರೇ,
ಮತ್ತೆ ಎಲ್ಲ ಎಷ್ಟು ಮಾಡಿದಾರೆ?
ಮಾನ್ಯ ಸಭಾಧ್ಯಕ್ಷರೇ,
ಮಿಶ್ರ ಮಿಶ್ರ ಅವ್ರನ್ನ ಯಾರು ಸಾಯಿಸಿ ಯಾರು ಮಾಡಿದ್ರು? ಯಾರು ರೈಲ್ವೆ ಇದು ಮಾಡುದು? ಮುಷ್ಕರ ಮಾಡಿದ್ರು ಯಾರು?
ಏನ್ ಮಾತಾಡ್ತೀರಾ ನೀವು?
ಯಾರು ಮುಷ್ಕರ ಮಾಡುದು?
ಯಾರು ಸಾಯಿಸಿದ್ದು ಎಲೆಕ್ಷನ್?
ಅಲ್ಲ, ನಿಮ್ಮಂತ ಅವಾಗ
ಯಾರು ಚಳವಳಿ ಮಾಡುದು?
ಎಲ್ಲರೂ
ನೀವೆಲ್ಲ ಗೂಂಡಾಗಿರಿ
ನೀವು ಏನ್ ಬೇಕಾದ್ರೂ ಮಾಡ್ಬೋದಾ?
ಸನ್ಮಾನ್ಯ ಸಭಾಧ್ಯಕ್ಷರೇ,
ಚುನಾಯಿತ ಸರ್ಕಾರವನ್ನ ಚುನಾಯಿತ ಸರ್ಕಾರವನ್ನು ನೀವು ಮಾಡಿದ್ರ?
ಅದಕ್ಕೋಸ್ಕರ ಜೈಲಿಗೆ ಹಾಕಕ್ಕೆ ಅವಶ್ಯಕತೆ ಇತ್ತು.
ರಾಜಶೇಖರ ರೆಡ್ಡಿ
ನೀವೇನ್ ಮಾಡಿದ್ರ?
ಜಾರ್ಜ್ ಫರ್ನಾಂಡಿಸ್ ಅಂತ
ಯಾರು ಅಂತ ನಿಮಗೆ ಗೊತ್ತು.
ನೀವು ನೀವು ನೀವು
ಚುನಾವ್ ಈಗ
ಸುಮ್ಮನೆ ಏನೇನೋ
ಪುಂಡಾಟ
ಸಂವಿಧಾನದಲ್ಲಿ
ಹಿರಿಯ ನಾಯಕರಿಗೆ
ಮಾಡೋದಕ್ಕೆ
ಎಮರ್ಜೆನ್ಸಿ ಆಗಿ ವ್ಯವಸ್ಥೆ ಇಲ್ವಾ?
ಅಪಮಾನ ಮಾಡಿದ್ದೀರಾ ಪೀಠದಿಂದ.
ನ್ಯಾಯಪೀಠ ಜೈಲಿಗೆ ಹೋಯ್ತಲ್ಲ.
ಎಮರ್ಜೆನ್ಸಿ ಆಗಿ ಸಂವಿಧಾನದ ವ್ಯವಸ್ಥೆ
ಎಮರ್ಜೆನ್ಸಿ
ಈಗ
ಇಲ್ವಾ?
ಪುಂಡಾಟಕ್ಕೆ ದಮನ ಮಾಡೋದಕ್ಕೆ ಆ ಕಾನೂನು ತಂದು.
ಆ ವ್ಯವಸ್ಥೆ ಪ್ರಕಾರ ಮಾಡಿದ್ದೀವಿ. ಇಂದಿರಾ ಗಾಂಧಿ ಅವರನ್ನ ಬೈತೀರಾ ನೀವು?
ಮಂತ್ರಿ ಅವರೇ, ಮಂತ್ರಿ ಅವರೇ ಕೂತ್ಕೊಳ್ಳಿ.
ಎಪ್ಪತ್ತೆರಡನೇ ಇಸ್ವಿಯಿಂದ ಎಂಬತ್ತೆರಡು ಮೂರು ವರ್ಷ ನೀವೇ ತಾನೇ ಆಡಳಿತ ನಡೆಸಿದ್ದು.
ಮಂತ್ರಿ ಅವರೇ.
ಎಷ್ಟು ಜನರಿಗೆ ಶಿಕ್ಷೆ ಕೊಡಿಸಿದಾರ?
ಆಯ್ತು, ಅದನ್ನ ನಾನು
ಸನ್ಮಾನ್ಯ ಸಭಾಧ್ಯಕ್ಷರೇ,
ಏನು ಇಲ್ಲ, ನೀವು ಹೇಳುದನ್ನೆಲ್ಲ ಕರೆಕ್ಟಾ?
ಸನ್ಮಾನ್ಯ ಸಭಾಧ್ಯಕ್ಷರೇ,
ಮಾನ್ಯ ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸಭಾಧ್ಯಕ್ಷರೇ, ದೇಶ
ಈಗ ಪಾಪ ಅವ್ರ ಈಗ ಆಯ್ತು. ಈಗ ನಮ್ಗೆ ಅರ್ಧ ಅರ್ಗದ ಜ್ಞಾನೇಂದ್ರ ಪಾಪ ತೊಂದರೆ ಆಗಿತ್ತು.
ನೋಡಿ, ವಿರೋಧ ಪಕ್ಷದಲ್ಲಿ ಇದ್ದುಬಿಟ್ಟು ಯಾರು ಗಲಾಟೆ ಮಾಡಿದ್ದಾರೆ, ಸಂವಿಧಾನ ಬಾಹಿರ ಕೆಲಸ ಮಾಡಿದ್ದಾರೆ, ಅವ್ರನ್ನ ಕಾನೂನು ಪ್ರಕಾರ ಕ್ರಮ ತಗೊಳ್ಳೋದು ಆಡಳಿತದಲ್ಲಿ ಪಕ್ಷದ ಇದು ಏನ್ ನೀವು ಹೇಳ್ದಂಗೆ ಆಗ್ತದ?
ಅವತ್ತಂತ ಹೋರಾಟಗಾರರು ಸ್ವತಂತ್ರಕ್ಕೋಸ್ಕರ ತುರ್ತು ಪರಿಸ್ಥಿತಿ ಜೈಲಿಗೆ ಹೋಗಿದ್ದಾರೆ. ಹಾಜಿ ಮಸ್ತಾನ್ ಮಂತ್ರಿ ಹಾಕ್ಬೇಕಾದ್ರೆ ಹಾಜಿ ಮಸ್ತಾನ್ ಒಳಗೆ ಹಾಕ್ಬೇಕಾದ್ರೆ ತುರ್ತು ಪರಿಸ್ಥಿತಿ ಬೇಕಿತ್ತ.
ಏನು ಏನಂತೆ ನೋಡ್ರಿ, ಮೂರು ವರ್ಷ ನೀವು ಇದ್ರಲ್ಲ, ಅದಾದ ಮೇಲೆ ಎಷ್ಟು ಜನ ಶಿಕ್ಷೆ ಕೊಡಿಸಿದ್ರ?
ಹಾಜಿ ಮಸ್ತಾನ್ ಒಳಗೆ ಹಾಕ್ಬೇಕಾದ್ರೆ ತುರ್ತು ಪರಿಸ್ಥಿತಿ ಅನಿವಾರ್ಯತೆ ಇತ್ತ.
ಈಗ
ಏನು congress ಸರ್ಕಾರ ಹೀಗೆ ಬಳಕಾಟಿಕೊಂಡಿದ್ದಾಗ
ಮೂರು ವರ್ಷ ನೀವು ಆಡಳಿತದಲ್ಲಿ ಇದ್ರಲ್ಲ, ಇವರು ವಾಜಪೇಯಿ ಅವರಿದ್ದರು, ಅದ್ವಾನಿ ಅವರಿದ್ದರು, ರಾಜನಾರಾಯಣ ಇದ್ರು, ಏನು ಶಿಕ್ಷೆ ಕೊಡಿಸಿದ್ರ?
ಜಾರ್ಜ್ ಫರ್ನಾಂಡಿಸ್ ಅಂತ ಹಿರಿಯರು ಜೈಲಿಗೆ ಹೋಗಿದ್ದಾರೆ. ಹಾಜಿ ಮಸ್ತಾನ್ ಉಲ್ಲೇಖ
ಆಯ್ತು,
ಏನಿಲ್ಲ.
ಮಾಡ್ತೀರಾ ಅಂತ ಹೇಳಿದ್ರೆ.
ಈಗ
ಎಂಬತ್ತನೇ ಇಸ್ವಿಯಲ್ಲಿ ಜನ ನಮಗೆ
ಅಲ್ಲ, ಹರಿ ಹರೀಶ್ ಪೂಂಜಾ, ನಿಮ್ ನಿಮ್ಮಂತ ಗೂಂಡ.
ಏ
ಸನ್ಮಾನ್ಯ
ಆಯ್ತು
ಇಂದಿರಾ ಗಾಂಧಿ ಅವರು ಹೆಸರು ಹೇಳ್ತಿ ಯಾವ್ದು
ಅಧ್ಯಕ್ಷರೇ,
ಅಲಹಾಬಾದ್ ಹೈಕೋರ್ಟ್
ಹೋಗಿರ್ತದೆ? ಹೆಸರು
ಸನ್ಮಾನ್ಯ ಅಧ್ಯಕ್ಷರೇ,
ಅಲಹಾಬಾದ್ ಹೈಕೋರ್ಟಿನ ವಿರುದ್ಧ
ಇಂದಿರಾ ಗಾಂಧಿ ಅವರ ಹೆಸರು ಹೇಳ್ತೀನಿ, ನೀವು ಯಾವ್ದು ಹೇಳ್ಬಿಡ್ತೀರಿ?
ಇಂದಿರಾ ಗಾಂಧಿ ಹೆಸರು
ಎಮರ್ಜೆನ್ಸಿ ತಂದಿದ್ದು.
ಎಂಬತ್ತನೇ ಇಸ್ವಿ
ಅಲಹಾಬಾದ್
ತಗೊಳ್ಳೋದಕ್ಕೆ
ಆದ್ಮೇಲೆ ಎಂಬತ್ತನೇ ಇಸ್ವಿಯಲ್ಲಿ ಇಂದಿರಾ ಗಾಂಧಿ ಅವರನ್ನ ಪ್ರಧಾನಿ ಮಾಡಿದ್ರು ಜನ.
ಹೈಕೋರ್ಟಿನ ವಿರುದ್ಧ ಏನಿದು? ಇನ್ಯಾರಿಗೆ ಅವಕಾಶ ಸಿಗುತ್ತೆ ಹೇಳಿ?
ಆಯ್ತಾ? ನೀವು ಹೇಳ್ದಂಗೆಲ್ಲ ಆಗೋದಿಲ್ಲ. ನೀವು ನಾಲ್ಕು ಜನ ಇದ್ರೆ ಏನ್ ಬೇಕಾದ್ರೂ ಹೇಳ್ಬೋದಾ?
ಪೊಲೀಸ್ ಸ್ಟೇಷನ್ ಸಂವಿಧಾನದ ಮೇಲೆ ಅವತ್ತು ನಡೆದಂತ ಕ್ರೂರ ಅತ್ಯಾಚಾರದಿಂದ ಈ ದೇಶದ ಕ್ಷಮೆ ಕೇಳಬೇಕು congress.
ಏನು ಸಂವಿಧಾನ ನೀವ ನೀವು ಸಂವಿಧಾನಕ್ಕೆ ವಿರುದ್ಧವಾಗಿರುವವರು. ನೀವು ನೀವು ಸಂವಿಧಾನನೇ ಇರಬಾರ್ದು ಹೇಳುವವರು ನೀವು.
ಈ ದೇಶದ ಜನರ ಕ್ಷಮೆ
ನಿಮ್ಮ
ಆಯ್ತು
ಕೇಳಬೇಕಾಗಿದೆ congress.
ಏನಾದ್ರೂ ಇವತ್ತು ಇಷ್ಟು ವರ್ಷ ನಾಲ್ಕು ಕಾನೂನು ಬಂದಿದ್ರೆ
ಸಂವಿಧಾನವನ್ನ ನಿರ್ನಾಮ ಮಾಡಿದವರು
ಬಹಳ ಅನ್ಯಾಯ,
ನೀವು ಸಂವಿಧಾನವನ್ನೇ
ಬಿಜೆಪಿ ಅವರು.
ಬಹಳ ಅನ್ಯಾಯ.
ತೆಗೆದಾಕ್ತಿರಲ್ಲ, ಚಾರ್ಜ್
ಆಯ್ತು ಈಗ.
ನಿಮ್ಮ.
ತಗೋಬಾರದು ಹೇಳಿದ್ರಲ್ಲ.